ಸಮಸ್ಯೆಗಳನ್ನು ಪರಿಹಾರ ಕಂಡುಕೊಳ್ಳುವಂಥ ಕೆಲಸ ಮಾಡಿದ್ದೇವೆ. ವಿಶೇಷವಾಗಿ ಅವರಿಗೆ ಗಣಪತಿ ಪೆಂಡಾಲ್ ಹಾಕುವ ಸಂದರ್ಭದಲ್ಲಿ ಏನು ನಗರ ಪಾಲಿಕೆ ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಇತರ ಇಲಾಖೆಯಿಂದ ಏನು ಅನುಮತಿ ಬೇಕು ಅದನ್ನು ತ್ವರಿತವಾಗಿ ಮತ್ತು ವಿಶೇಷವಾಗಿ ಸಿಂಗಲ್ ವಿಂಡೋ ಮುಖೇನ ಕೊಡುವಂಥ ಕೆಲಸ ಹೇಳಿದರೆ ಆ ಪ್ರಕಾರ ನಾವು ಮಾಡ್ತೇವೆ. ಮತ್ತು ವಿಶೇಷವಾಗಿ ಗಣಪತಿ ಮೆರವಣಿಗೆ ಏನು ಎಲ್ಲಿ ಹೋಗ್ತದೆ ಅಲ್ಲಿ ರಸ್ತೆಗಳಿದೆ, ಆ ರಸ್ತೆಗಳಲ್ಲಿ ಗುಂಡಿಗಳಿದ್ದಾವೆ, ಅದರಿಂದ ಮೆರವಣಿಗೆ ತೊಂದರೆ ಆಗ್ತದೆ ಅಂತ ಹೇಳಿದರೆ ಆ ನಿಟ್ಟಿನಲ್ಲೂ ಸಹ ನಮ್ಮೆಲ್ಲ ಮುನ್ಸಿಪಾಲ್ಟಿಯವರಿಗೆ ನಾವು ಡೈರೆಕ್ಷನ್ಸ್ ಕೊಡ್ತೇವೆ ಇಮಿಡಿಯೇಟಾಗಿ ಅವುಗಳನ್ನು ದುರಸ್ತಿ ಮಾಡಲಿಕ್ಕೆ. ಮತ್ತು ಹಾಗೆಯೇ ಗಣಪತಿ ವಿಸರ್ಜನೆ ಮಾಡಲಿಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಕೆರೆ ಹೊಂಡಗಳಿದ್ದಾವೆ ಮತ್ತು ವಿಶೇಷವಾಗಿ ಎಲ್ಲಿಲ್ಲ ಅಲ್ಲಿ ನಮ್ಮ ಒಂದು ಆರ್ಟಿಫಿಷಿಯಲ್ ಟ್ಯಾಂಕನ್ನು ಮಾಡಿಬಿಟ್ಟು ಅದನ್ನು ವಿಸರ್ಜನೆ ಮಾಡ್ತೇವೆ. ಮತ್ತು ಹಾಗೆಯೇ ವೈಯಕ್ತಿಕ ಗಣಪತಿಗಳನ್ನು ವಿಸರ್ಜನೆ ಮಾಡಲು ಗಾಡಿಗಳಲ್ಲಿ ನಾವು ಸಿಂಟೆಕ್ಸ್ ಟ್ಯಾಂಕನ್ನು ಇಡುವ ಮುಖೇನ ಅದನ್ನು ಸಹ ವಿಸರ್ಜನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ನಾವು ಅವ್ರಿಗೆ ಮನವಿ ಮಾಡಿದ್ದೇವೆ. ವಿಶೇಷವಾಗಿ ರಾಜ್ಯದಲ್ಲಿ ಇತ್ತೀಚಿನ ಘಟನೆಗಳ ಹಿನ್ನೆಲೆಯಲ್ಲಿ ನಾವು ಮನವಿ ಮಾಡಿದ್ದೇವೆ. ಮೊದಲನೇದು ಆ ಸ್ಟೇಜ್ ಸಂಬಂಧಪಟ್ಟಂತೆ ಸ್ಟೇಜ್ ಫಿಟ್ನೆಸ್ ಮತ್ತು ಎಲೆಕ್ಟ್ರಿಕಲ್ ಫಿಟ್ನೆಸ್ ಬಗ್ಗೆ ಗಮನ ವಹಿಸಬೇಕು ಮತ್ತು ಯಾವುದೇ ರೀತಿಯ ಅಲ್ಲಿ ಜನದಟ್ಟಣೆಯಾಗಿ ನೂಕುನುಗ್ಗಲು ಆಗದಾಗ ನೋಡ್ಕೋಬೇಕು. CCTV ಅಳವಡಿಸುವಂಥ ಕೆಲಸ ಆಗಬೇಕಂತ ಹೇಳಿದ್ದೇವೆ. ಮತ್ತು ಯಾವುದೇ ರೀತಿಯಲ್ಲಿ ಬರುವಂಥ ಏನು ಭಕ್ತಾದಿಗಳು ಅಂದರೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ನಾವು ಮನವಿ ಮಾಡಿದ್ದೇವೆ. ಮತ್ತು ಪ್ರಸಾದ ಗಿಸಾದ ಏನು ಹಂಚ್ತಾರೆ ಅದ್ರ ಬಗ್ಗೆ ಸಹ ಗಮನ ಹರಿಸಬೇಕು ಅಂತ ನಾವು ಹೇಳಿದ್ದೇವೆ. ಮತ್ತು ಇದ್ರ ಜೊತೆಗೇನೆ ಅವರ ನಗರ ಸ್ವಚ್ಛತೆ ಬಗ್ಗೆ ನಾವು ಹೇಳಿದ್ದೇವೆ. ಒಟ್ಟಾರೆ ಗಣಪತಿ ಹಬ್ಬ ಪರಿಸರ ಸ್ನೇಹಿ ಆಗಿರಬೇಕು ಅನ್ನೋದು ಮಾತು ನಾವು ಹೇಳಿದ್ದೇವೆ. ಅದಕ್ಕೆಲ್ಲರೂ ಸಹಮತಿ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಅವರ ಬೇಡಿಕೆ ಇರೋದು DJ allow ಮಾಡಬೇಕು ಅಂತ ಅವರ ಬೇಡಿಕೆ ಇದೆ. ನಾವು ಒಟ್ಟಾರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆದಂಥ ಘಟನೆಗಳ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಆದಂಥ ಹಿಂದಿನ ಒಂದು ಪರಿಸ್ಥಿತಿಯನ್ನು ಅವಲೋಕಿಸಿ DJಯನ್ನು ಬ್ಯಾನ್ ಮಾಡಬೇಕು ಅಂತ ನಿರ್ಧಾರವನ್ನು ಜಿಲ್ಲಾಡಳಿತ ನಾವು ತಗೊಂಡಿದ್ದೀವಿ. ಮತ್ತು ಬಹಳಷ್ಟು ಜನ ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂದು ಹೆಚ್ಚಿನ ಮಾರ್ಗದರ್ಶನ ನಾವು ಮೇಲಧಿಕಾರಿಗಳಿಂದ ಪಡೆದುಕೊಂಡು ನಮ್ಮ ಬೇಡಿಕೆ ಇದೆ, ಅದ್ರ ಬಗ್ಗೆ ಯಾವ ರೀತಿ ನಾವು ಮನ್ನಣೆ ಮಾಡ್ಬೋದಾ ಅಥವಾ ಯಾವ ರೀತಿ ಮನ್ನಣೆ ಮಾಡಬೇಕು ಅನ್ನೋ ಬಗ್ಗೆ ತೀರ್ಮಾನವನ್ನು ಕಳೆದ ನೆಕ್ಸ್ಟ್ 2 ದಿವಸ ನಾವು ತೆಗೆದುಕೊಳ್ತೇವೆ ಅಂತ ಹೇಳ್ತೀವಿ. ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಗಣಪತಿ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳಿ ಮತ್ತು ಅವರೆಲ್ಲರೂ ಈ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಲು ಸಹಕಾರ ಮಾಡಬೇಕಂತ ಮನವಿಯನ್ನು ಸಹ ಮಾಡಿದ್ದಾರೆ.
ಸರ್, ಕಳೆದ ವರ್ಷ ಸರ್, ಈಗ DJ permission ಕೊಡೋವರೆಗೂ ನಾವು ಗಣಪತಿ ವಿಸರ್ಜನೆ, ಗಣಪತಿ ಕೂಡಿಸ್ಬಿಟ್ಟಿರ್ತಾರೆ ಸರ್. ಈಗ ನೀವು ಪರ್ಮಿಷನ್ ಕೊಡೋವರೆಗೂ ನಾವು ಗಣಪತಿ ಮಾಡಲ್ಲ, ವಿಸರ್ಜನೆ ಮಾಡಿ.
ಅಲ್ಲ, ಅದಕ್ಕೆ ಹೇಳೋದು, ಈಗ ಅವರ ಬೇಡಿಕೆ ನಮ್ಗೆ ಅರ್ಥ ಆಗಿದೆ. ಮೀಟಿಂಗ್ ಕರೆದಿದ್ದೆ ಒಂದು ಶಾಂತಿ ಸಭೆ, ಎರಡನೇದು ಈ ರೀತಿ ಅವರದ್ದು ಬೇಡಿಕೆಗಳೇನಿದೆ ಅದನ್ನು ನಾವು ಸ್ವೀಕಾರ ಮಾಡಲಿಕ್ಕೆ ಕರೆದಿದ್ದೇವೆ. ಈಗ ಅವ್ರು ಹೇಳಿದ್ದಾರೆ, ಅದಕ್ಕೆ ಯಾವ ರೀತಿ ಸ್ಪಂದನೆ ಮಾಡಬೇಕು ನಾವು ಅದನ್ನು ಸ್ವಲ್ಪ ಚರ್ಚೆ ಮಾಡಿ ಮತ್ತು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ತಗೊಂಡು ನಾವು ಒಂದು ಅಂತಿಮ ತೀರ್ಮಾನ ಹೇಳ್ತೇವೆ. ನಾವೇನೋ ಅವರ ಹಬ್ಬ ಆಚರಣೆಗೆ ಅಡ್ಡ ಹಾಕಬೇಕು ಅಂತೇನಿಲ್ಲ, ಇನ್ನೂ ಚೆನ್ನಾಗಿ ಆಚರಣೆ ಆಗಬೇಕು, ಯಾವುದೇ ರೀತಿ ತೊಂದರೆ ಆಗಬಾರ್ದು ನಮ್ಮ ಉದ್ದೇಶ ಇದೆ.
ನಾವು ಈಗಾಗಲೇ ಹೇಳಿದ್ವಲ್ಲ, ಹಬ್ಬಗಳ ಉದ್ದೇಶ ಏನು ಅಂತಂದರೆ ಪೂಜೆ, ಎಲ್ಲರೂ ಮನೆಯಲ್ಲಿ ಸಂತೋಷದಿಂದ ಇರುವಂಥದ್ದು, ಒಂದು ಸಡಗರ ಇರುವಂಥದ್ದು ಆಗಬೇಕು. ಏನೋ ಅಹಿತಕರ ಘಟನೆಯಾಗಿ ಮತ್ತು ಬೇರೆ ಥರ ಆಗಬೇಕು, ನಮ್ಮ ಒಂದು ಎಚ್ಚರಿಕೆ ನಾವು ಮಾಡ್ತಾ ಇದ್ದೇವೆ. ನೋಡೋಣ, ಈಗ ಅವ್ರೇನು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ನಾವು ಪರಿಶೀಲನೆ ಮಾಡಿ ಪುನಃ ಒಂದು ಸೂಕ್ತ ನಿರ್ಧಾರ ನಾವು ತಗೊಳ್ತೇವೆ.
Okay sir.
Madam, thank you.
ಬೇರೆ ಸಮಸ್ಯೆ ಅಂದರೆ ಮಳೆ ಭಾಳ ಜಾಸ್ತಿ ಇರೋದಕ್ಕೆ ಪಾಟ್ಹೋಲ್ಸ್ ಆಗಿದೆ, ಅದು ಫಿಲ್ ಮಾಡಿಕೊಡೋಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಎಲ್ಲರಿಗೂ
ಒಂದಷ್ಟು ಅಂದ್ರೆ ಹೋಮ್ ಗಾರ್ಡ್ಸ್ ಕೊಡಿ ಅಂತ ಕೇಳಿ.
DJ ಕೇಳಿರಲ್ಲ, ನಿಮಗೆ ಹೇಳಿದ್ದು ನಾನು 10 ಗಂಟೆ ಒಳಗೆ ಯಾರು ಹೇಳೇ ಇಲ್ಲ ಅದನ್ನ.
ನಿರ್ದೇಶನ ಇಲ್ಲೇ ಅವ್ರ ಮುಂದೆನೇ ನೀಡಿದರು ಮತ್ತು ನಿಮ್ಮ ಮಾಧ್ಯಮದವ್ರಿಗೂ ಹೇಳಿದರು. ಅದನ್ನು we will take care of. Other than ಮತ್ತು ಇದು ಏನು ಟೈಮಿಂಗ್ ಬಗ್ಗೆನೂ ನಾವು ಸ್ವಲ್ಪ ಅವರಿಗೆ ಹೇಳಬೇಕಾಗಿತ್ತು ಅವಾಗಲೇ.
ನಮ್ಮ ಟೈಮ್ ಒಳಗೆ ಅದನ್ನು ಹೇಳೇ ಇಲ್ಲ ಯಾರು.
ಬಟ್ ಅವ್ರು ಕೊಟ್ಟಂಥ SOPನಲ್ಲಿ ನಾವು ಟೈಮಿಂಗನ್ನು ರಿಸ್ಟ್ರಿಕ್ಷನ್ ಮಾಡಿದ್ದೀವಿ, ಬೇಗ ಮುಗಿಸ್ರಿ ಅಂತ. ಆಮೇಲೆ ಕೊನೆಗೆ ಏನು ಓವರಾಲ್ ಏನೇನು ಸಮಸ್ಯೆ ಇದೆ, ನಮ್ಮ ಎಲ್ಲ ಇಲಾಖೆಯವರ ಸಹಯೋಗದೊಂದಿಗೆ ನಾವು ಒಂದು ಇದು ಮಾಡ್ತೀವಿ, ಇಂಟರ್ ಡಿಪಾರ್ಟ್ಮೆಂಟ್ ಒಂದು ಕೋಆರ್ಡಿನೇಷನ್ ಟೀಮ್ ಮಾಡ್ತೀವಿ. ಹೆಸ್ಕಾಮ್ ಆಗಿರ್ಬೋದು ಅಥವಾ ರೆವೆನ್ಯೂ ಡಿಪಾರ್ಟ್ಮೆಂಟ್ ಹಾಗೂ ಮೆಡಿಕಲ್ ಡಿಪಾರ್ಟ್ಮೆಂಟ್, ಎಮರ್ಜೆನ್ಸಿ ಆದರೆ ಅದೆಲ್ಲ ಈ ಒಂದು ಇಂಟರ್ ಡಿಪಾರ್ಟ್ಮೆಂಟ್ ಟೀಮ್ ಕೂಡ ನಾವು ಈಗ ಪೊಲೀಸ್ ಇಲಾಖೆ ವತಿಯಿಂದ ರಿಕ್ವೆಸ್ಟ್ ಕೊಟ್ಟು ಮಾಡ್ತಾ ಇದ್ದೀವಿ. ಎಲ್ಲಿ ಏನೂ ಅಹಿತಕರ ಘಟನೆ ಆಗಂಗಿಲ್ಲ, ಆದ್ರೂ ನಾವು ತಕ್ಷಣ ಹೇಗೆ ಅಟೆಂಡ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಡ್ರಿಲ್ ಕೂಡ ಮಾಡ್ತಾ ಇದ್ದೀವಿ. ಈ ಸತಿ ಪ್ರತಿ ವರ್ಷದಂತೆಯೂ ಈ ವರ್ಷನೂ ಇನ್ನೂ ಶಾಂತ ರೀತಿಯಿಂದ ಆಚರಣೆ ಮಾಡೋಂಥ ಅವ್ರ ಕಡೆ ಎಲ್ಲ ಕಡೆ ರಿಕ್ವೆಸ್ಟ್ ಮಾಡಿದ್ದೀವಿ, ಕಲಾ ತಂಡಗಳು ಕರೆಸ್ರಿ, ನಮ್ಮ ಸಂಸ್ಕೃತಿ ಇದು ಅಂತ. ಶಾಂತ
ಡಿಜೆಗೆ ನಿಮ್ಮ ಸಪೋರ್ಟ್.
ನಾನು ಅವಾಗಲೇ ಸ್ಪಷ್ಟವಾಗಿ ಹೇಳಿದ್ದೀನಿ, DJ ಬೇಡ ಅಂತ ಹೇಳಿ. DJ ಅಂತ ಅರ್ಥ ಅಲ್ಲ, ಸ್ಪೀಕರಲ್ಲಿ 120 ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಇರ್ಲಾರ್ದಂಥದ್ದು ಹಚ್ಕೊಳ್ಳಿ ಅಂತ ಹೇಳಿದ್ದೀವಿ ರೂಲ್ಸ್ ಪ್ರಕಾರ. ಅದರಲ್ಲಿ DJ speaker ಬೇರೆ ಬೇರೆ ಬರಲ್ಲ. ಸೊ ಅದನ್ನು ಅವರು ಪಾಲನೆ ಮಾಡಿದರೆ ಸಾಕು, ಅದರಲ್ಲೇ ತುಂಬ ಚೆನ್ನಾಗಿ ನಡ್ಕೊಂಡು.
Time last madam ಮೆರವಣಿಗೆ?
ಆ್ಯಸ್ ಪರ್ ಇದ್ರ ಪ್ರಕಾರ 10 ಗಂಟೆ ಇರುತ್ತೆ, 10 ಗಂಟೆನೇ ಲಾಸ್ಟ್.
ಸ್ಟಾಫ್ ಎಷ್ಟು ಇದೆ ಮೇಡಮ್ ವ್ಯವಸ್ಥೆ ಜಿಲ್ಲೆ?
ಸ್ಟಾಫ್ ನಮ್ಮ ಜಿಲ್ಲೆದು ಮಾತ್ರ, ರಾಣೆಬೆನ್ನೂರು ಮತ್ತು ಇನ್ನೊಂದು ಕಡೆ ನಾವು ಹೊರಗಡೆಯಿಂದ ರೇಂಜಿಂದ ಕೇಳ್ತಾ ಇದ್ದೀವಿ. ನಾವು 300 ಹೋಮ್ ಗಾರ್ಡ್ ಎಕ್ಸ್ಟ್ರಾ ಅಷ್ಟೇ ಕೊಡ್ತಾ ಇದ್ದೀವಿ. ರಾಣೆಬೆನ್ನೂರಿಗೆ ಒಂದು ಬಂದೋಬಸ್ತ್ ಇದನ್ನು ನೋಡಿಕೊಂಡು ಅಲ್ಲಿ ಕೇಳ್ತೀವಿ, ಇನ್ನೂ ಅದು ದೂರ ಇರುತ್ತೆ. ಸದ್ಯಕ್ಕೆ ಈಗ ಇನಿಷಿಯಲಿ ಏನೇನು ಬಂದೋಬಸ್ತ್ ಇದೆ ಒಂದು ಜಿಲ್ಲೆಯಿಂದನೇ ಮಾಡ್ತೀವಿ.
Thank you.